ಮಾತ್ರೇ ನಮಃ, ಮಾತೃಭ್ಯೋ ನಮಃ, ಓಂ ಪಿತ್ರೇ ನಮಃ, ಓಂ ಪಿತೃಭ್ಯೋ ನಮಃ, ಓಂ ಗುರುಭ್ಯೋ ನಮಃ, ಓಂ ಆಚಾರ್ಯೇಭ್ಯೋ ನಮಃ, ಓಂ ಮಹಾಗಣಪತೆ ನಾಗಶಕ್ತಿ ವಿನಾಯಕಾಯ ನಮಃ, ಓಂ ಕುಲದೇವತಾಯೇ ನಮಃ. ನಮಸ್ತೆ ಮಿತ್ರರೇ, ತಮಗೆಲ್ಲರಿಗೂ ಕೂಡ ಆಷಾಢ ಮಾಸಕ್ಕೆ ಆತ್ಮೀಯ ಸ್ವಾಗತ. ಈ ಒಂದು ಆಷಾಢ ಮಾಸ ಹೇಗೆ ಪ್ರಾರಂಭವಾಗಿದೆ ಮತ್ತು ಈ ಆಷಾಢ ಮಾಸದ ಗೋಚಾರ ಚಕ್ರವು ಹೇಗಿದೆ ಎಂಬುದಾಗಿ ನೋಡೋಣ ಮಿತ್ರರೇ. ಇಲ್ಲಿ ಮೊದಲನೆಯದಾಗಿ ಆಷಾಢ ಮಾಸ ಗ್ರೆಗೋರಿಯನ್ ಕ್ಯಾಲೆಂಡರ್ ಪ್ರಕಾರ ಇಪ್ಪತ್ತಾರು ಆರು ಇಪ್ಪತ್ತೈದರಿಂದ ಪ್ರಾರಂಭವಾಗಿ ಇಪ್ಪತ್ನಾಲ್ಕು ಏಳು ಇಪ್ಪತ್ತೈದರವರೆಗೆ ಇರುವಂಥದ್ದು. ಹುಣ್ಣಿಮೆಯ ದಿವಸ ಯಾವ ನಕ್ಷತ್ರವಿದೆ ಅಂದರೆ ಪೂರ್ವಾಷಾಢ ನಕ್ಷತ್ರವಿದೆ. ಅದು ಧನುರಾಶಿಯನ್ನು, ಧನುರಾಶಿಯಲ್ಲಿ ಚಂದ್ರನಿರುವಂತಹ ವ್ಯವಸ್ಥೆ. ಧನುರಾಶಿಯಲ್ಲಿ ಹುಣ್ಣಿಮೆ ಆಗ್ತಾ ಇದೆ ಅಂತ ಅರ್ಥ. ಹಾಗಾಗಿ ಚಂದ್ರ ಈ ಒಂದು ಪೂರ್ವಾಷಾಢ ನಕ್ಷತ್ರದಲ್ಲಿ ಇರುವಾಗ ಹುಣ್ಣಿಮೆ ಆಗಿರುವಂಥದ್ದು. ಇದು ಗುರುವಾರ. ವಿಶೇಷವಾಗಿ ಇದು ಗುರುವಿನ ಮನೆ ಧನುರಾಶಿ. ಧನುರಾಶಿ ಗುರುವಿನ ಮನೆಯಾಗಿದ್ದು ಮಿಥುನದಲ್ಲಿರುವ ಗುರುವಿನ ನೇರ ದೃಷ್ಟಿ ಈ ಒಂದು ಧನುರಾಶಿಗೆ ಇರುವಂಥದ್ದು. ಅಂದರೆ ಗುರುವಿನ ದೃಷ್ಟಿ ನೇರವಾಗಿ ಚಂದ್ರನ ಮೇಲೆ ಇರುವಂಥದ್ದು ಗಜಕೇಸರಿಯ ಸಂಪೂರ್ಣ ಫಲವನ್ನು ಕೊಡುವಂತಹ ಯೋಗವನ್ನು ಈ ಒಂದು ಆಷಾಢ ಮಾಸ ನೀಡ್ತಾ ಇರುವಂಥದ್ದು. ವಿಶೇಷವಾಗಿ ಹುಣ್ಣಿಮೆಯು ಗುರುವಾರವಾಗಿದ್ದರೆ ಈ ಒಂದು ಆಷಾಢ ಮಾಸದ ಪ್ರಥಮ ದಿವಸ ಇಪ್ಪತ್ತಾರು ಎಂಬುದಾಗಿ ಏನು ಹೇಳಿದ್ವಿ, ಇದು ಕೂಡ ಗುರುವಾರ. ಹಾಗೆ ಇಪ್ಪತ್ನಾಲ್ಕು ಏಳು ಜುಲೈ ಇಪ್ಪತ್ನಾಲ್ಕು ಕೂಡ ಗುರುವಾರ. ಗುರುವಾರದಿಂದ ಪ್ರಾರಂಭಿಸಿ ಗುರುವಾರ ಹುಣ್ಣಿಮೆಯೂ ಬಂದು ಗುರುವಾರವೇ ಅಂತ್ಯವನ್ನು ಕಾಣುವಂತಹ ಅದ್ಭುತವಾದ ಆಷಾಢ ಮಾಸ. ಈ ಆಷಾಢ ಮಾಸದ ಗ್ರಹಸ್ಥಿತಿಯನ್ನೊಮ್ಮೆ ಗಮನಿಸ್ತಾ ಹೋದರೆ ಆಷಾಢ ಮಾಸದಲ್ಲಿ ಕೇವಲ ಎರಡು ಗ್ರಹಗಳ ಬದಲಾವಣೆ ಇದೆ. ಮೊದಲನೇದಾಗಿ ಎಲ್ಲ ಗ್ರಹಸ್ಥಿತಿಯನ್ನು ನೋಡೋಣ. ಆಷಾಢ ಮಾಸದ ಪ್ರಾರಂಭದಲ್ಲಿ ಶುಕ್ರ ಮೇಷ ರಾಶಿಯಲ್ಲಿ, ನಂತರ ಈ ಶುಕ್ರನು ವೃಷಭಕ್ಕೆ ಇಪ್ಪತ್ತೊಂಬತ್ತನೇ ತಾರೀಕಿನಂದು ಮಾಸ ಪ್ರಾರಂಭವಾಗಿ ಎರಡು ದಿನಗಳ ನಂತರದಲ್ಲಿ ಶುಕ್ರನು ತನ್ನ ಸ್ವಸ್ಥಾನವಾದ ವೃಷಭ ರಾಶಿಯನ್ನು ಪ್ರವೇಶ ಮಾಡ್ತಾನೆ. ಹಾಗೆ ಶುಕ್ರನು ಆದಮೇಲೆ ರವಿ ಯಾವ ಮಿಥುನದಲ್ಲಿ ಪ್ರಾರಂಭದಲ್ಲಿದ್ದು ಹದಿನಾರು ಏಳು ಜುಲೈ ಹದಿನಾರರಂದು ರವಿಯು ಕರ್ಕಾಟಕ ರವಿ ರಾಶಿಯನ್ನು ಪ್ರವೇಶ ಮಾಡ್ತಾನೆ. ಈಗಾಗಲೇ ಗುರುವು ಇದೇ ರಾಶಿಯಲ್ಲಿ ಮಿಥುನ ರಾಶಿಯಲ್ಲಿ ನಿರಂತರವಾಗಿ ಮಾಸದಲ್ಲಿ ಇರ್ತಾನೆ. ರವಿ ಬುಧ ಯುತಿ ಎನ್ನುವುದು ಹತ್ತನೆಯ ಮನೆಯಲ್ಲಿ, ಅಂದರೆ ತುಲಾದಿಂದ ಹತ್ತನೇ ಮನೆಯಲ್ಲಿ, ಮೇಷದಿಂದ ನಾಲ್ಕನೇ ಮನೆಯಲ್ಲಿ ಕರ್ಕಾಟಕ ರಾಶಿಯಲ್ಲಿ ರವಿ ಬುಧ ಯುತಿ ಮತ್ತೆ ಉಂಟಾಗುವಂಥದ್ದು. ರವಿ ಮಿಥುನ ಮತ್ತು ಕರ್ಕಾಟಕ ರಾಶಿಯ ಫಲವನ್ನು ಆಷಾಢ ಮಾಸದಲ್ಲಿ ನೀಡ್ತಾ ಇರ್ತಕ್ಕಂಥದ್ದು. ಹಾಗೆ ಕುಜ ಇಲ್ಲಿಯೇ ರವಿಯ ಮನೆಯಲ್ಲಿ ಇರುವಂಥದ್ದು. ಕೇತು ಕೂಡ ಇಲ್ಲೇ ಸಿಂಹ ರಾಶಿಯಲ್ಲಿ ಕುಜ ಕೇತು ಯುತಿ ಇದೆ. ರಾಹು ಕುಂಭದಲ್ಲಿಯೂ ಶನಿ ನಿರಂತರವಾಗಿ ಈ ಒಂದು ಮೀನ ರಾಶಿಯಲ್ಲಿ ನಮಗೆ ಕಂಡು ಬರ್ತಾನೆ. ಇದು ಆಷಾಢ ಮಾಸದ ಒಂದು ಅದ್ಭುತವಾದಂತಹ ಗ್ರಹ ಸ್ಥಿತಿ. ಕನ್ಯಾ ರಾಶಿ ಸಂಜಾತರೆಲ್ಲರಿಗೂ ಕೂಡ ಆಷಾಢ ಮಾಸಕ್ಕೆ ಆತ್ಮೀಯ ಸ್ವಾಗತ. ಮಿತ್ರರೇ, ಕನ್ಯಾ ರಾಶಿಯ ಅಧಿಪತಿ ಬುಧ ಏಕಾದಶದಲ್ಲಿ ಇರುವಂತಹ ಒಂದು ಅತ್ಯುತ್ತಮವಾದ ಮಾಸ ಈ ಆಷಾಢ ಮಾಸ. ಎಂತಹ ಅದ್ಭುತವಾದ ಫಲವನ್ನು ಇದು ಹೇಳ್ತಾ ಇದೆ ಅಂತ ನೋಡೋಣ ಮಿತ್ರರೇ. ಅದಕ್ಕೂ ಮುನ್ನ ಒಂದು ಮಾತನ್ನು ಹೇಳಿ ಈ ಮುಂದಿನ ಶಿವಮೊಗ್ಗ ಜನತೆಯಲ್ಲಿ ನಾವು ಒಂದು ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇವೆ. ಮಿತ್ರರೇ, ಪ್ರತಿ ರವಿವಾರ ನಾಲ್ಕೂವರೆಯಿಂದ ಆರೂವರೆಗೆ ಆಲ್ಕೊಳ ಸರ್ಕಲ್ ಹತ್ರ ವಿಶಾಲ್ ಮಾರ್ಟ್ ಎದುರುಗಡೆ ರೋಟರಿ ಸೆಂಟ್ರಲಲ್ಲಿ ನಾವು ಸರಸ್ವತಿ ಧ್ಯಾನವನ್ನು ಹದಿನೆಂಟು ವರ್ಷ ಮೇಲ್ಪಟ್ಟ ಎಲ್ಲರಿಗೂ ಕೂಡ ತಗೊಳ್ತಾ ಇದ್ದೇವೆ. ವಯಸ್ಸಿನ ಮಿತಿ ಇಲ್ಲ. ಭಾರತ ಸರ್ಕಾರದಿಂದ ಪೇಟೆಂಟ್ ತೆಗೆದುಕೊಂಡು ನಾವು ಇದನ್ನು ಪ್ರಾರಂಭಿಸಿದ್ದೇವೆ. ಮಿತ್ರರೇ, ಈ ಸದಾವಕಾಶವನ್ನು ಬಳಸ್ಕೊಳ್ಳಿ. ಎರಡನೇದಾಗಿ, ಪ್ರತಿ ಶನಿವಾರ ನಾಲ್ಕೂವರೆಯಿಂದ ಆರೂವರೆ ನಿಮ್ಮ ಮಕ್ಕಳು ಪಿ ಯು ಸಿವರೆಗಿನ ಎಲ್ಲ ಮಕ್ಕಳು ಅಧ್ಯಯನ ಇರ್ಬೋದು, ಕ್ಯಾರೆಕ್ಟರ್ ಇರ್ಬೋದು, ಪ್ರತಿಯೊಂದರ ಬಗ್ಗೆ ಹೇಗೆ ಅಧ್ಯಯನ ಮಾಡಬೇಕು, ಹೇಗೆ ಅವರ ಪ್ರತಿಭೆಯನ್ನು ಹೊರಗೆ ತರಬೇಕು, ಎಲ್ಲದರ ಬಗ್ಗೆ ಅವರ ಜವಾಬ್ದಾರಿ ಹೇಗೆ ಅವರಿಗೆ ಬರಬೇಕು, ಅದನ್ನು ಒಂದು ವಿಶೇಷವಾದ ತರಬೇತಿಯನ್ನು ಪ್ರತಿ ಶನಿವಾರ ಕೊಡ್ತಾ ಇದ್ದೇವೆ. ಯಾವುದೇ ಕಾರಣಕ್ಕೂ ದಯವಿಟ್ಟು ಮಿಸ್ ಮಾಡ್ಕೊಳ್ಬೇಡಿ. ನಿಮ್ಮ ಮಕ್ಕಳು ನಿಮ್ಮ ಭಾಗ್ಯೋದಯವಾಗಲಿ ಪರಿಣಮಿಸಲಿ. ಹಾಗಾಗಿ ಜೊತೆಗೆ ಈ ಒಂದು ಇವತ್ತಿನ ಮೀಡಿಯಾಗಳಲ್ಲಿ ಧನಾತ್ಮಕವಾದ ಚಿಂತನೆ ಕಡಿಮೆ ಆಗ್ತಾ ಇರೋದ್ರಿಂದ ಈ ಒಂದು ವಿಡಿಯೋವನ್ನು ಖಂಡಿತವಾಗಿ ಶೇರ್ ಮಾಡಿ ಅನೇಕರ ಮನೋಬಲ ಹೆಚ್ಚಿಸುವಂತಹ ಅತ್ಯುತ್ತಮವಾದ ಒಂದು ನಿರ್ಣಯಕ್ಕೆ ನೀವು ಕೈ ಹಾಕಿ ಅನೇಕರಿಗೆ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ಲು. ಅದರ ಮೂಲಕವಾಗಿ ಈ ನಮ್ಮ ಎಲ್ಲ ವಿಡಿಯೋಗಳು ನಿಮಗೆ ತಲುಪುವಂತಾಗತ್ತೆ. ಮಿತ್ರರೇ, ಮುಂದಿನ ಭಾಗಕ್ಕೆ ಬರೋಣ. ನೋಡಿ, ಕನ್ಯಾ ರಾಶಿ. ಈ ಕನ್ಯಾ ರಾಶಿ ಮೇಷದಿಂದ ಆರನೇ ಮನೆ ಆರನೆಯ ಮನೆ ಆಗುತ್ತೆ. ಈ ಆರನೇ ಮನೆ ಇದು ಇಲ್ಲಿ ನಾವು ಕನ್ಯಾ ರಾಶಿಯನ್ನು ಒಂದು ಅಂತ ಪರಿಗಣಿಸಿಕೊಂಡು ಫಲವನ್ನು ಹೇಳ್ತಾ ಇದ್ದೇವೆ. ನಿಮ್ಮ ನಿಮ್ಮ ಜಾತಕದ ಫಲ ಅತಿ ಮುಖ್ಯ ಎಂಬುದನ್ನು ಇಲ್ಲಿ ಗಮನಿಸಿ. ಕೇವಲ ಐದು ಪರ್ಸೆಂಟ್ ಚಂದ್ರಾಧಾರಿತವಾದ ಈ ಫಲವನ್ನು ನಾವು ರಾಶಿ ಭವಿಷ್ಯವನ್ನು ಈ ಆಷಾಢ ಮಾಸದಲ್ಲಿ ಹೇಳ್ತಾ ಇದ್ದೇವೆ. ಹಾಗಾಗಿ ನಾವು ಹೇಳುವಂಥದ್ದು ಕೆಲವೊಂದಿಷ್ಟು ನಿಮಗೆ ಸೂಟೇಬಲ್ ಆಗದೆ ಕಾಣ್ಬೋದು. ಯಾಕೆಂದರೆ ನಿಮ್ಮ ದಶಾಭುಕ್ತಿಗಳು, ನಿಮ್ಮ ಜಾತಕದ ರೀತಿನೀತಿಗಳು, ನಿಮ್ಮ ಕುಟುಂಬದ ದೋಷಗಳು ಇತ್ಯಾದಿಗಳಿದ್ದಾಗ ಈ ಒಳ್ಳೆಯ ಫಲಗಳನ್ನು ಅನುಭವಿಸುವಂತಹ ಯೋಗಗಳು ಕಡಿಮೆ ಆಗುವ ಸಾಧ್ಯತೆಗಳಿರುತ್ತೆ. ಹಾಗೆ ಅದರ ಬಗ್ಗೆ ಹೆಚ್ಚಿನ ಗಮನ ಕೊಡಿ ಮಿತ್ರರೇ. ಕನ್ಯಾ ರಾಶಿಯ ಅಧಿಪತಿ ಬುಧ ಈಗಾಗಲೇ ಹೇಳಿದೆ ಏಕಾದಶಿಯಲ್ಲಿ ನೀವು ಕೇಳಿರ್ತೀರ, ಎಲ್ಲ ಪೌರೋಹಿತರು ಕೂಡ ಒಂದು ಸಂಕಲ್ಪ ಮಾಡ್ತಾರೆ. ಯೇ ಯೇ ಗ್ರಹಾಹ ಅರಿಷ್ಟ ಸ್ಥಾನಗತಾಃ ತೇಷಾಂ ಗ್ರಹಾಣಾಂ ಶುಭ ಏಕಾದಶ ಸ್ಥಾನ ಫಲಾವಾಪ್ತ್ಯರ್ಥಂ. ಆ ಒಂದು ಹನ್ನೊಂದನೆಯ ಮನೆ ಫಲವನ್ನು ಕೊಡಲಿ. ನೋಡಿ, ರಾಷ್ಟ್ರಾಧಿಪತಿ ಹನ್ನೊಂದನೇ ಮನೆಯಲ್ಲಿದ್ದಾಗ ಎಂಥ ಅದ್ಭುತ ನೋಡಿ. ಚಂದ್ರಪುತ್ರೋ ಮಹಾದ್ಯುತಿ ಅಂತ ಹೇಳ್ತಾರೆ. ಚಂದ್ರನನ್ನ ಆ, ಈ ಒಂದು ಕರ್ಕಾಟಕ ರಾಶಿಯ ಅಧಿಪತಿಯಾಗಿಯೂ ಬುಧನನ್ನ ಈ ಕನ್ಯಾ ಮತ್ತು ಮಿಥುನದ ರಾಶಿಯ ಅಧಿಪತಿಯಾಗಿ ಜ್ಯೋತಿಷ್ಯದಲ್ಲಿ ಪರಿಗಣಿಸಲ್ಪಡುತ್ತೆ. ಚಂದ್ರ ಮನಃಕಾರಕ, ಬುಧ ಬುದ್ಧಿಕಾರಕ. ಚಂದ್ರ ಅನೇಕ ವಿಧವಾದಂತಹ ಮನಸ್ಸು ಎನ್ನುವುದು ಯೋಚನೆಗಳನ್ನು ಮಾಡ್ತಾ ಹೋಗುತ್ತೆ. ಥಾಟ್ಸ್ ಅಂತ ಕರಿತೀರಿ ನೀವು. ಆ ಒಂದು ಯೋಚನೆಗಳನ್ನು ಮಾಡ್ತಾ ಮಾಡ್ತಾ ಹೋದಾಗೆ ಸಾವಿರ ಯೋಚನೆಗಳು ಬರ್ತವೆ. ಸಾವಿರ ಯೋಚನೆಗಳು ಬಂದರೆ ನೀವು ಎಲ್ಲ ಯೋಚನೆಗಳನ್ನು ಇಟ್ಟುಕೊಂಡು ನಿರ್ಧಾರ ತೆಗೆದುಕೊಳ್ಳುವುದಿಲ್ಲ. ಯಾವುದು ನಿಮ್ಮ ಜೀವನಕ್ಕೆ ಒಳ್ಳೆಯದಾಗ್ತದೆ ಮತ್ತು ನಿಮ್ಮ ಸಂಸ್ಕಾರಯುಕ್ತವಾದ ಚಿಂತನೆಯನ್ನು ನೀವು ಮಾಡ್ತೀರಿ. ಹಾಗಾಗಿ ಈ ಒಂದು ವಿಡಿಯೋ ಕೂಡ ನಿಮ್ಮ ನಿಮ್ಮ ಸಂಸ್ಕಾರಕ್ಕೆ ತಕ್ಕಂತೆ ನೀವು ಕಾಮೆಂಟ್ ಮಾಡ್ತೀರಿ ಅನ್ನೋ ಭರವಸೆ ನನಗಿದೆ. ಹಾಗಾಗಿ ಯಾರು ಹೇಗೆ ಮಾಡಲಿ ಅದು ಅವರ ಸಂಸ್ಕಾರವಾಗಿರುತ್ತೆ, ಇದನ್ನು ಗಮನ ಇಟ್ಕೊಳ್ಳಿ. ಹಾಗಾಗಿ ಇಲ್ಲಿ ಗುರುವು ಸಂಸ್ಕಾರಕಾರಕನಾಗಿ, ಈ ಬುಧನು ಬುದ್ಧಿಕಾರಕನಾಗಿ, ಚಂದ್ರನು ಈ ಬಾರಿ ಈ ಒಂದು ಧನು ಚತುರ್ಥದಲ್ಲಿ ಇರುವಂಥದ್ದು ಈ ಕನ್ಯಾ ರಾಶಿಯವರ ಅದ್ಭುತ ಫಲಕ್ಕೆ ಅತಿ ಮುಖ್ಯವಾದ ಕಾರಣ. ಇದು ಸ್ವಲ್ಪ ಜಾಸ್ತಿ ಆಗುತ್ತೆ ವಿಡಿಯೋ, ಕಾರಣ ತುಂಬ ಹೇಳಬೇಕಾಗಿದೆ ಇದರಲ್ಲಿ, ಅದನ್ನು ಹೇಳ್ತಾ ಹೋಗ್ತೀನಿ. ದಯವಿಟ್ಟು ಸಹನೆಯಿಂದ ಕೇಳಿ. ನಿಮ್ಮ ಅದ್ಭುತವಾದ ಭವಿಷ್ಯ ಈ ಆಷಾಢ ಮಾಸದಲ್ಲಿದೆ. ಇದನ್ನು ರೂಪಿಸಿಕೊಳ್ಳುವುದು ನಿಮ್ಮ ಕೈನಲ್ಲಿದೆ. ಯಾವುದೇ ಕಾರಣಕ್ಕೂ ಹಿಂಜರಿಬೇಡಿ. ನೋಡಿ, ಕನ್ಯಾದಿಂದ ಚತುರ್ಥ ಬರುವಂಥದ್ದು ನಾಲ್ಕನೇ ಮನೆ, ತಾಯಿಯ ಸ್ಥಾನ, ಸುಖ ಸ್ಥಾನ. ಈ ತಾಯಿಯ ಸ್ಥಾನದ ಅಧಿಪತಿ ಕನ್ಯಾ ರಾಶಿಯವರಿಗೆ ರಾಶಿಯಿಂದ ನೋಡಿದಾಗ ಗುರು ಆಗಿರ್ತಾನೆ. ಅಂತಹ ಗುರು ಹತ್ತನೇ ಮನೆಯಲ್ಲಿ ಇರುವಂಥದ್ದು ಎಂಥ ಅದ್ಭುತವಾದ ಫಲ. ಯಾವ ರೀತಿಯಾಗಿ ಫಲ ಅಂತ ನೋಡಿದ್ರೆ, ಈಗ ಈ ಕನ್ಯಾ ರಾಶಿಯ ಮೊದಲು ರಾಶ್ಯಧಿಪತಿಯನ್ನು ನೋಡಿಕೊಂಡು ಫಲ ಹೇಳ್ತಾ ಹೋಗೋಣ. ಈ ಕನ್ಯಾ ರಾಶಿಯ ಅಧಿಪತಿ ಬುಧ, ನಿಶ್ಚಯಾತ್ಮಿಕ ಬುದ್ಧಿ ಅಂದರೆ ಈ ಆಷಾಢ ಮಾಸದಲ್ಲಿ ನೀವು ತೆಗೆದುಕೊಳ್ಳುವ ನಿರ್ಣಯ ನಿಮ್ಮ ಇತಿಹಾಸದ ಪುಸ್ತಕದ ಸುವರ್ಣಮಯ ಪುಟವಾಗಬಲ್ಲದು. ಯಾಕೆಂದರೆ ಯಾವ ವ್ಯಕ್ತಿ ಯಾವ ರೀತಿಯ ನಿರ್ಧಾರವನ್ನು ತೆಗೆದುಕೊಳ್ತಾನೆ ಅನ್ನುವುದರ ಆಧಾರದ ಮೇಲೆ ಇಡೀ ಜೀವನ ನಿಂತಿರುತ್ತೆ. ಹಾಗಾಗಿ ಆ ಒಂದು ನಿರ್ಧಾರವನ್ನು ತೆಗೆದುಕೊಳ್ಬೇಕಿದ್ರೆ ನೋಡಿ, ರವಿ ಇಲ್ಲೇ ಇದ್ದಾನೆ, ತಂದೆಯ ಒಂದು ಅನುಗ್ರಹ, ಅವರ ಸಲಹೆ ಇತ್ಯಾದಿಗಳು. ಗುರು ಬುಧನ ಮನೆಯಲ್ಲೇ ಇದ್ದಾನೆ, ಆ ಒಂದು ಜ್ಞಾನ ಮತ್ತು ಗುರುವಿನ ಅನುಗ್ರಹ, ನಿಮಗೆ ಒಳ್ಳೆಯದನ್ನು ಬಯಸ್ತಕ್ಕಂತಹ ವ್ಯಕ್ತಿಗಳಿಂದ ಮಾರ್ಗದರ್ಶನ ಇತ್ಯಾದಿಗಳು ಈ ಒಂದು ಹನ್ನೊಂದನೆಯ ಮನೆಯ ಫಲವನ್ನು ಕೊಡ್ತದೆ. ಇದು ಅತ್ಯುತ್ತಮವಾದಂತಹ ಆಷಾಢ ಮಾಸ ನಿಮಗೆ. ಯಾಕೆಂದರೆ ಇಲ್ಲಿ ಕನ್ಯಾ ರಾಶಿಯ ಅಧಿಪತಿ ಅಂತ ಹೇಳಿದವನು ಕ ಬುಧನಾಗಿದ್ದು ಬುದ್ಧಿಕಾರಕ, ಚಂದ್ರಪುತ್ರ ಅಂತ ಕರೀತಾರೆ. ಯಾಕೆಂದರೆ ಆಲೋಚನೆಗಳು ಸಾವಿರ ಬಂದರೂ ಕೂಡ ಆಲೋಚನೆ ಹುಟ್ಟಿದ ನಂತರ ಬುದ್ಧಿ ಕೆಲಸ ಮಾಡುತ್ತೆ, ವಿವೇಕ ಕೆಲಸ ಮಾಡುತ್ತೆ, ಅದರ ಜೊತೆಗೆ ಜ್ಞಾನವೂ ಕೂಡ ಸೇರಿಕೊಳ್ಳುತ್ತೆ. ಉದಾಹರಣೆಯನ್ನು ಹೇಳಬೇಕು ಅಂತಾದರೆ ಒಂದು ಉದಾಹರಣೆ ಹೇಳಿ ಹೋಗ್ತೀನಿ, ಆವಾಗ ನಿಮಗೆ ಅರ್ಥವಾಗ್ತದೆ ನಾ ಏನು ಹೇಳ್ತಾ ಇದ್ದೀನಿ ಅಂತೇಳಿ.
ನಮಗೆ ಒಂದು ವ್ಯಕ್ತಿ ಒಂದು ಮೊಬೈಲನ್ನು ನೋಡಿ ಅವನಿಗೆ ಆಸೆ ಆಯಿತು. ನೋಡಿದ್ದು ಕಣ್ಣಲ್ಲಿ, ಆಸೆ ಆಗಿದ್ದು ಕಣ್ಣಿಗಲ್ಲ, ಮನಸ್ಸಿಗೆ. ಯಾಕೆಂದರೆ ಕಣ್ಣು ಮೊಬೈಲನ್ನು ನೋಡಿದಾಗ ಆ ಮೊಬೈಲ ಚಿತ್ರಣವನ್ನು ಮನಸ್ಸಿಗೆ ರವಾನಿಸ್ತು. ಹೀಗೆ ಮನಸ್ಸಿಗೆ ರವಾನಿಸಿದಾಗ ಆ ಒಂದು ಚಂದ್ರ ಅಂದರೆ ಮನಸ್ಸು, ಅದು ಆ ಈ ಮೊಬೈಲ್ ತುಂಬ ಚೆನ್ನಾಗಿದೆ, ಅದನ್ನು ತಗೊಳ್ಬೇಕು ಅಂತ ಯೋಚನೆ ಮಾಡ್ತು. ಹೀಗೆ ಇದನ್ನು ತಗೊಳ್ಬೇಕು, ನನಗೆ ಬೇಕು ನನಗೆ ಬೇಕು ಎನ್ನುವಂಥ ಆಸೆಯನ್ನು ಹುಟ್ಟಿಸ್ತು. ಮನಸ್ಸಿಗೆ ಆಸೆ ಉಂಟಾಯಿತು. ಮನಸ್ಸಿಗೆ ಆಸೆ ಉಂಟಾದ ತಕ್ಷಣವೇ ಬುದ್ಧಿ ಕೆಲಸ ಮಾಡೋದಕ್ಕೆ ಪ್ರಾರಂಭ ಮಾಡ್ತು. ಹಾಗಾಗಿ ಮ ಚಂದ್ರನ ಮಗ ಬುಧ ಅಂತ ಕರೀತಾರೆ. ಎಲ್ಲಿ ಆಸೆ ಮೊದಲು ಹುಟ್ಟಿತು, ಅದರ ನಂತರ ಆಸೆಯಿಂದ ಒಂದು ನಿರ್ಣಯ ಹೊರಗೆ ಬರುತ್ತಲ್ಲ, ಅದು ಬೇಕು ಅಂತ. ಆ ನಿರ್ಣಯ ಯಾವ ಆಧಾರದ ಮೇಲೆ ತೆಗೆದುಕೊಳ್ತಾನೆ ಅಂತಂದ್ರೆ, ಒಬ್ಬ ವ್ಯಕ್ತಿ ಅವನ ಸಂಸ್ಕಾರ ಕಳ್ಳತನ ಮಾಡೋದಾಗಿರುತ್ತೆ. ಅವನೇನು ಮಾಡ್ತಾನೆ, ಈ ಮೊಬೈಲನ್ನು ಕದ್ದು ತಗೊಳ್ಬೇಕು ಅಂತ ನಿರ್ಣಯಕ್ಕೆ ಬರ್ತಾನೆ. ಯಾಕೆಂದರೆ ಅವನ ಬುದ್ಧಿ ಅಥವಾ ವಿವೇಕ ಅವನಿಗಿರುವ ಜ್ಞಾನವನ್ನು ಅಥವಾ ಅವನಿಗಿರುವ ಸಂಸ್ಕಾರದ ಜೊತೆಗೆ ಬೆರೆತು ಒಂದು ನಿರ್ಧಾರ ಬರ್ತದೆ. ಹಾಗಾಗಿ ಆ ವ್ಯಕ್ತಿಗೆ ಇರುವ ಸಂಸ್ಕಾರದ ಮೇಲೆ ಅವಲಂಬಿತವಾಗಿ ನಿರ್ಧಾರಗಳು ಹೊರಗೆ ಬಂದು ಕ್ರಿಯೆಗೆ ಒಳಪಡ್ತವೆ. ಅದೇ ಇನ್ನೊಬ್ಬ ವ್ಯಕ್ತಿ ತಂದೆಯ ಜೇಬಿಂದ ಹಣವನ್ನು ತಂದು ತಗೊಳ್ಬೇಕು ಅಂತ ಯೋಚನೆ ಮಾಡುವಂತಹ ವ್ಯಕ್ತಿಗಳು ಇರಬಹುದು, ಅವರ ಸಂಸ್ಕಾರಕ್ಕೆ ಬಿಟ್ಟಿದ್ದು. ಇನ್ನೊಬ್ಬ ವ್ಯಕ್ತಿ ತಾನು ದುಡಿದು ಅತಿ ದೊಡ್ಡವನಾದ ಮೇಲೆ ಇದಕ್ಕೂ ಒಳ್ಳೆ ಮೊಬೈಲ್ ತಗೊಳ್ತೀನಿ ಅಂತ ಚಿಂತನೆ ಮಾಡ್ಬೋದು. ಉದಾಹರಣೆ ಕಾರುಗಳನ್ನು ನೋಡಿ ಆಸೆ ಉಂಟಾಗುತ್ತೆ. ಆಗಿಂಥ ಚಿಂತನೆಯಲ್ಲ ಎಷ್ಟೋ ಜನ ಮಾಡ್ತಾರೆ, ಬೈಕ್ ನೋಡಿ ಇತ್ಯಾದಿಗಳೆಲ್ಲ. ಹಾಗೆ ಈಗ ಈ ಸಂಸ್ಕಾರಕಾರಕನಾದಂಥ ಗುರುವು ಚತುರ್ಥಾಧಿಪತಿ ಮತ್ತು ಸಪ್ತಮಾಧಿಪತಿ ಆಗ್ತದೆ. ಈ ಏಳನೇ ಮನೆಯ ಅಧಿಪತಿಯಾದ ಗುರುವು ಹತ್ತನೇ ಮನೆಯಲ್ಲಿರುವಂಥದ್ದು, ರಾಶಾಧಿಪತಿಯು ಹನ್ನೊಂದನೇ ಮನೆಯಲ್ಲಿರುವಂಥದ್ದು, ಇದು ಎರಡು ರೀತಿಯ ಫಲವನ್ನು ಇಲ್ಲಿ ಕೊಡ್ತಾ ಇದೆ. ರವಿಯ ಜೊತೆಗೆ ಬುಧ ಇರುವುದರಿಂದ ಕೆಲವರು ಕೆಲಸ ಕಳೆದುಕೊಳ್ಳುವಂಥ ಯೋಗ ಬರ್ತದೆ, ಕೆಲವರಿಗೆ ಪ್ರಮೋಷನ್ ಅತಿ ಸುಲಭವಾಗಿ ಆಗುವಂಥ ಯೋಗ ಬರ್ತದೆ. ಹಾಗಾಗಿ ಈ ಕನ್ಯಾ ರಾಶಿಯವರಿಗೆ ಇದು ಸುಗಮವಾದಂಥ ಅವಕಾಶ. ಈ ನಾಲ್ಕನೇ ಮನೆಯಲ್ಲಿ ಚಂದ್ರ ಹುಣ್ಣಿಮೆಯಂದು ಗುರುವಾರ ದಿವಸವೇ ಪೂರ್ವಾಷಾಢ ನಕ್ಷತ್ರದಲ್ಲಿ ಹುಣ್ಣಿಮೆ ಆಗ್ತಾ ಇರುವಂಥದ್ದು. ಈ ಪೂರ್ವಾಷಾಢ ನಕ್ಷತ್ರದಲ್ಲಿ ಈ ನಾಲ್ಕನೇ ಮನೆಯಲ್ಲಿ ಚಂದ್ರ ಇರುವಂಥದ್ದು ತಾಯಿಯ ಅನುಗ್ರಹ, ಮಾನಸಿಕ ಮನೋಬಲದ ಅತ್ಯಧಿಕವಾದಂಥ ಯೋಗ, ಹಾಗೆ ಮಾತೃವರ್ಗದ ಸಂಪೂರ್ಣ ಆಶೀರ್ವಾದ, ಸಹಕಾರ ಎಲ್ಲ ಕೂಡ ಸಿಗುವಂಥ ಯೋಗ ಈ ಆಷಾಢ ಮಾಸ ಆಗುತ್ತೆ. ಗುರು ದೃಷ್ಟಿ ಇದ್ದಂತಹ ಈ ಚಂದ್ರನಿಗೆ ಕನ್ಯಾ ರಾಶಿಯಿಂದ ನಾಲ್ಕನೇ ಮನೆಯಲ್ಲಿ ಚಂದ್ರನ ಹುಣ್ಣಿಮೆ ಹಾಗೂ ದಶಮದಲ್ಲಿ ಇರ್ತಕ್ಕಂತಹ ಗುರುವಿನ ದೃಷ್ಟಿ ಈ ಒಂದು ಚಂದ್ರನಿಗೆ ಇರುವಂಥದ್ದು ನಾಲ್ಕನೇ ಮನೆಗೆ ನೇರ ದೃಷ್ಟಿ ಇರುವುದರಿಂದಾಗಿ ಗಜಕೇಸರಿ ಯೋಗದ ಸಂಪೂರ್ಣ ಫಲ ಸಿಗುವ ಯೋಗ ಕೂಡ ಇಲ್ಲಿ ಖಂಡಿತವಾಗಿ ನಮಗೆ ಕಂಡು ಬರುತ್ತೆ. ಅಂದರೆ ಮನೋಬಲ, ಆತ್ಮಬಲ ನಿಮಗೆಲ್ಲೂ ಹಿನ್ನಡೆ ಆಗದೇ ಇರುವಂತಹ ಒಂದು ವ್ಯವಸ್ಥೆ ಆಷಾಢ ಮಾಸ. ದೇವರನ್ನು ನಂಬಿ ಬಿಡಿ, ಆದರೂ ಕೂಡ ಆ ಒಂದು ಸಂಪೂರ್ಣ ಪೂರ್ವಜನ್ಮದ ಪುಣ್ಯದ ಫಲ, ಪೂರ್ವಜರು ಮಾಡಿದ ಪುಣ್ಯದ ಫಲ, ಕುಟುಂಬದ ಪುಣ್ಯದ ಫಲ ಸಿಗೋ ಯೋಗ. ಇದರಿಂದ ವಂಚಿತರಾಗಬೇಡಿ. ಯಾವಾಗ ವಂಚನೆಗೆ ಒಳಗಾಗ್ತೀರಿ ಅಂತಂದರೆ, ನೀವು ಈ ಗುರುವಿನ ಗುರುತತ್ವವನ್ನು ಆರಾಧ ಮಾಡದೇ ಇದ್ದಾಗ, ಉದಾಹರಣೆ ತಾಯಿ ತಂದೆಗೆ ನಮಸ್ಕಾರ ಕೊಡದೆ ತಿರುಗಿ ಮಾತಾಡ್ತಾ ಇರುವಂಥದ್ದು, ಅವರನ್ನು ಅಗೌರವದಿಂದ ನೋಡ್ತಾ ಇರುವುದು, ಗುರು ಹಿರಿಯರ ಮಾರ್ಗದರ್ಶನವನ್ನು ಕೇಳದೇ ಇರುವಂತಹ ವ್ಯವಸ್ಥೆ ಇದ್ದಲ್ಲಿ ನಿಮಗೆ ಪೂರ್ವಜನ್ಮದ ಪುಣ್ಯಾಂಶ ಕೈ ಹಿಡಿಯುವುದಿಲ್ಲ. ಅಳುವುದು, ಬೇಸರ ಮಾಡುವುದು, ಸಿಟ್ಟು ಮಾಡೋದು ಇತ್ಯಾದಿಗಳೆಲ್ಲ ಕ್ರಿಯೆಗಳನ್ನು ಮಾಡಿಕೊಂಡಾಗ ಅದು ವಿಷಪೂರಿತವಾಗಿ ಪಾಪಗ್ರಹಗಳ ಫಲವನ್ನು ಕೊಡಲಿಕ್ಕೆ ಪ್ರಾರಂಭ ಮಾಡುತ್ತೆ, ಹಿಂದಿನ ಜನ್ಮದ ಪಾಪಾಂಶವನ್ನು ಎತ್ತಿ ಬಿಡುತ್ತೆ. ಹಾಗಾಗಿ ನೀವು ಹೇಗೆ ಅದಕ್ಕೆ ಅರ್ಹತೆಯನ್ನು ಪಡಿತೀರಿ ಅನ್ನೋದ್ರ ಮೇಲೆ ಅತಿ ಹೆಚ್ಚಿನ ಶುಭ ಫಲಗಳು ನಿಮ್ಮದಾಗ್ತವೆ. ಆದ್ದರಿಂದ ಅಳು, ಬೇಸರ, ಸಿಟ್ಟು, ಕಷ್ಟ ಎಲ್ಲರಿಗೂ ಬರ್ತದೆ, ಮನಸ್ಸಿಗೆ ಬರೋದು ಕಷ್ಟ, ಬುದ್ಧಿಗೋ ಕಾಲಿಗೋ ಕೈಗೋ ಕಷ್ಟ ಬರುತ್ತೆ ಅಂತಲ್ಲ. ಹಾಗಾಗಿ ಈ ಒಂದು ಉತ್ತಮವಾದಂತಹ ಪೌರ್ಣಿಮೆಯು ಧನುರಾಶಿಯಲ್ಲಿ ನಾಲ್ಕನೇ ಮನೆಯಲ್ಲಿದ್ದಾಗ ಅತ್ಯಂತ ಮಾನಸಿಕವಾದ ಸುಖ ನಿಮಗೆ ಸಿಗುವ ಎಲ್ಲ ಲಕ್ಷಣ ಇದೆ. ಇದು ಅಧ್ಯಾತ್ಮ ಯೋಗ ಕೂಡ ಹೌದು ಮಿತ್ರರೇ. ಹಾಗಾಗಿ ಅಧ್ಯಾತ್ಮ ಯೋಗ ಆ ಗುರು ಮತ್ತು ಚಂದ್ರನ ಇದರಿಂದ ಮತ್ತು ಬುಧ ಹನ್ನೊಂದನೇ ಮನೆಯಲ್ಲಿರುವುದರಿಂದಾಗಿ ಅತ್ಯುತ್ತಮವಾದ ಯೋಗ ಕೂಡ ಹೌದು. ಇದು ಮೊದಲನೆಯ ಫಲವಾದರೆ, ಅಂದರೆ ಬುಧನು ಬುದ್ಧಿಕಾರಕನಾಗಿ ನಿರ್ಣಯ ಶಕ್ತಿಯ ಕೊರತೆ ಆಗದ ರೀತಿಯಲ್ಲಿ ಆಷಾಢ ಮಾಸ ನಿಮ್ಮನ್ನು ಕಾಪಾಡುತ್ತೆ. ಹಾಗೆ ಆಷಾಢ ಮಾಸದಲ್ಲಿ ತೆಗೆದುಕೊಂಡ ನಿರ್ಣಯ ನಿಮ್ಮ ಇಡೀ ಜೀವನಕ್ಕೆ ಅತ್ಯಂತ ಭದ್ರ ಬುನಾದಿಯಾಗುವ ಸಾಧ್ಯತೆಗಳು ಕೂಡ ಇದ್ದಾವೆ. ಹಾಗಾಗಿ ನೀವು ತೆಗೆದುಕೊಳ್ಳುವ ನಿರ್ಣಯದ ಬಗ್ಗೆ ಎಚ್ಚರದಿಂದ, ಸಾಧ್ಯವಾದಲ್ಲಿ ನಿಮ್ಮ ವೈಯಕ್ತಿಕವಾದ ಸರಿಯಾದ ಚಿಂತನೆಯಿಂದ, ಗುರು ಹಿರಿಯರ ಮಾರ್ಗದರ್ಶನದಿಂದ ನಿರ್ಣಯ ತೆಗೆದುಕೊಳ್ಳಿ. ನಿಮ್ಮ ಜೀವನ ಪಾವನವಾಗ್ತದೆ, ಬಂಗಾರವಾಗತ್ತೆ. ಹಾಗೆಯೇ ಈ ಕನ್ಯಾ ರಾಶಿಗೆ ದ್ವಿತೀಯಾಧಿಪತಿ ಶುಕ್ರ, ಅವನು ಒಂಬತ್ತನೇ ಭಾಗ್ಯದ ಮನೆ, ಭಾಗ್ಯದಲ್ಲಿ ಸ್ವಸ್ಥಾನದಲ್ಲಿ ಸ್ಥಿರನಾಗಿರುವಂಥದ್ದು. ಹಣಕಾಸು, ಮಿತ್ರಸ್ಥಾನ, ಕುಟುಂಬ, ಇದು ಮೂರು ಕೂಡ ಭಾಗ್ಯದಲ್ಲಿ ಬಂದರೆ ಯಾರಿಗೆ ಬೇಡ ಹೇಳಿ? ಹಾಗಾಗಿ ಈ ಭಾಗ್ಯದಲ್ಲಿ ಶುಕ್ರ ಸ್ವಸ್ಥಾನಗತನಾಗಿ ಸ್ಥಿರವಾಗಿ, ಅಂದರೆ ನೀವು ಈಗ ಗಳಿಸುವ ಮಿತ್ರರು, ನಿಮ್ಮ ಕುಟುಂಬದಲ್ಲಿ ತೆಗೆದುಕೊಳ್ಳುವ ನಿರ್ಣಯಗಳು ಹಾಗೂ ನಿಮ್ಮ ಎಲ್ಲ ರೀತಿಯಾದಂತಹ ಈ ಹಣಕಾಸಿನ ವ್ಯವಸ್ಥೆ, ಇವೆಲ್ಲವೂ ಕೂಡ ಅತ್ಯಂತ ಸ್ಥಿರವಾಗಿ ಮುಂದಿನ ಜೀವನಕ್ಕೆ ಅಡಿಪಾಯವಾಗುವಷ್ಟು ಪ್ರಬಲವಾದ ಯೋಗವನ್ನು ಸೃಷ್ಟಿ ಮಾಡ್ತದೆ. ಅದನ್ನು ತೆಗೆದುಕೊಳ್ಳುವಂತಹ ಒಂದು ಶಕ್ತಿ ನಿಮ್ಮಲ್ಲಿ ಪೂರ್ವಾಷಾಢ ನಕ್ಷತ್ರದಲ್ಲಿ ಹುಣ್ಣಿಮೆಯಾಗಿ ಆಷಾಢ ಮಾಸದಲ್ಲಿ ಇದು ಬಲವನ್ನು ನಿಮಗೆ ಕೊಡ್ತಾ ಇದೆ. ಅದನ್ನು ತೆಗೆದುಕೊಳ್ಳುವ ಅರ್ಹತೆಯನ್ನು ನೀವು ಪಡೆದುಕೊಳ್ಳಬೇಕಷ್ಟೇ, ಪ್ರಯತ್ನ ನಿಮ್ಮದಾಗಿರಬೇಕು ಸರಿಯಾದ ಮಾರ್ಗದಲ್ಲಿ. ಹಾಗಾಗಿ ಇನ್ನು ತೃತೀಯ ಅಧಿಪತಿಯಾದ ಕುಜ ವ್ಯಯದಲ್ಲಿ ಇರ್ತಕ್ಕಂಥದ್ದು, ಇದು ಕೇತುವಿನ ಯುತಿಯನ್ನು ಹೊಂದಿ ರಾಹುವಿನ ದೃಷ್ಟಿಗೆ ಒಳಗಾಗಿರುವಂತಹ ರಾಹುವಿನ ದೃಷ್ಟಿಗೆ ಒಳಗಾಗಿರುವಂಥ ಕುಜ ತೃತೀಯಾಧಿಪತಿ ಮತ್ತು ಅಷ್ಟಮಾಧಿಪತಿ ಆಗಿದ್ದಾನೆ. ನಿಮ್ಮ ಜಾತಕವನ್ನು ಒಮ್ಮೆ ತೋರಿಸ್ಕೊಳ್ಳಿ. ಕೆಲವರಿಗೆ ಕಂಟಕಗಳು ಬರುವಂತಹ ಸಾಧ್ಯತೆಗಳು ಇಂತಹ ಒಂದು ಆಷಾಢ ಮಾಸದಲ್ಲಿ ಬರಬಹುದು. ಹಾಗಾಗಿ ಕುಜ ಹನ್ನೆರಡನೇ ಮನೆಯಲ್ಲಿದ್ದು ಸರಿಯಾದ ಆಹಾರ ತೆಗೆದುಕೊಳ್ಳಿ. ಸಮಯಕ್ಕೆ ಸರಿಯಾದ ಆಹಾರ ತೆಗೆದುಕೊಳ್ಳದಿದ್ದರೆ ಅನಾರೋಗ್ಯ ಆಗುವ ಎಲ್ಲ ಲಕ್ಷಣಗಳು ಕೂಡ ಕಂಡು ಬರ್ತದೆ. ಹಾಗಾಗಿ ಅದನ್ನು ಕೂಡ ಆರೋಗ್ಯದ ಕಡೆ ಮತ್ತು ಸಹೋದರ ಕಾರಕ ಮಾತುಕತೆ, ಮಾತುಕತೆಗಳಲ್ಲಿ ಅನೇಕ ವಿಘ್ನಗಳು ಬರುವಂಥ ಲಕ್ಷಣಗಳಿದೆ. ಕೆಲವೊಂದಿಷ್ಟು ವ್ಯವಹಾರದಲ್ಲಿ ಇಷ್ಟೊಂದು ಪ್ರಾಬಲ್ಯತೆಯನ್ನು ಹೊಂದಿದಂತಹ ಗ್ರಹಸ್ಥಿತಿ ಇದ್ದರೂ ಕೂಡ ವಿಘ್ನಗಳು ಒಳ್ಳೆಯ ಕೆಲಸಕ್ಕೆ ಖಂಡಿತವಾಗಿಯೂ ಬರ್ತವೆ. ಹಾಗಾಗಿ ಗಣಪತಿಯ ಆರಾಧನೆ ನಮ್ಮ ಪೂರ್ವಜರು ಹೇಳಿದ್ದಾರೆ. ಆ ಒಂದು ನಿರ್ವಿಘ್ನ ಮಹಾಗಣಪತಿಯ ನಾಗಶಕ್ತಿಯ ವಿನಾಯಕನ ಆರಾಧನೆಯನ್ನು ಮಾಡ್ತಾ ಬನ್ನಿ. ಅನೇಕ ವಿಧವಾದಂತಹ ದೋಷಗಳು ವಿಘ್ನಗಳು ನಿವಾರಣೆಗೆ ನಿಮ್ಮ ಕೆಲಸದಲ್ಲಿ ಯಶಸ್ಸು ಸಿಗತ್ತೆ. ಹಾಗೆ ಕುಜನು ಕೂಡ ಅಲ್ಲೇ ಇರೋದ್ರಿಂದ ದುರ್ಗಿಯ ಆರಾಧನೆಯನ್ನು ಮಾಡ್ತಾ ಬಂದರೆ, ನಾಗ ಮತ್ತು ದುರ್ಗಿ ಮತ್ತು ಗಣಪತಿಯ ಆರಾಧನೆಯನ್ನು ಮಾಡ್ತಾ ಬಂದರೆ ನಿಮಗೆ ಈ ಒಂದು ಆಷಾಢ ಮಾಸದಲ್ಲಿರುವ ಅಡೆತಡೆಗಳು ಸಂಪೂರ್ಣವಾಗಿ ನಿವಾರಣೆ ಆಗ್ತವೆ. ಹಾಗೆ ಇನ್ನು ಈ ಚತುರ್ಥದ ಅಧಿಪತಿ ಅಂತ ಗುರು ದಶಮಕ್ಕೆ ಬಂದಿರುವಂಥದ್ದು ಅದೆಷ್ಟೋ ದಿವಸದಿಂದ ಚಿಂತನೆ ಮಾಡಿದ ಉದ್ಯೋಗ ಲಾಭ, ಮಾನಸಿಕವಾಗಿ ಮನೆ ಕಟ್ಟಬೇಕು ಅನ್ನುವಂಥದ್ರಲ್ಲಿ ಈಗೇನಾದರೂ ಮನೆ ಕಟ್ಟುವ ಚಿಂತನೆ ಇದ್ದಂತಹ ಕನ್ಯಾ ರಾಶಿಯವರು ಮನೆ ಕಟ್ಟುವುದಕ್ಕಾಗಿ ಕೈ ಹಾಕಿದರೆ ಅವರಿಗೆ ಬರುವಂತಹ ದೈವ ಬಲ ಅವರ ನಿರೀಕ್ಷೆ ಮೀರಿದ ಒಂದು ಉತ್ತಮವಾದ ಮನೆ ಗೃಹ ವ್ಯವಸ್ಥೆಗಳು ಉಂಟಾಗುವಂಥದ್ದು ಎಲ್ಲ ಕಂಡು ಬರ್ತದೆ. ಯಾವ ಯಾವ ವ್ಯವಸ್ಥಿತವಾದ ಚಿಂತನೆ ಇರ್ತದೆ ಅಂದರೆ ಜೀವನಕ್ಕೆ ಒಂದು ಉತ್ತಮ ವ್ಯವಸ್ಥೆಯನ್ನು ಮಾಡಿಕೊಳ್ಬೇಕು ಅನ್ನೋ ಚಿಂತನೆ, ಕೇವಲ ಮನೆ ಒಂದಲ್ಲ, ಯಾವ ಯಾವ ಇದರಲ್ಲಿ ಅತ್ಯುತ್ತಮವಾದ ವ್ಯವಸ್ಥೆಯನ್ನು ಮಾಡಿಕೊಳ್ಬೇಕು ಅಂತ ಚಿಂತನೆ ಇದ್ದಂತಹ ಕನ್ಯಾ ರಾಶಿಯವರು ಈ ಒಂದು ಸಂದರ್ಭದಲ್ಲಿ ಅತ್ಯುತ್ತಮವಾದಂತಹ ವ್ಯವಸ್ಥೆಯನ್ನು ಹೊಂದಬಹುದು. ಹಾಗೆಯೇ ದ್ವಿತೀಯಾಧಿಪತಿಯಾದ ಶುಕ್ರನು ಭಾಗ್ಯದಲ್ಲಿರುವುದರಿಂದ ಇದು ಕೌಶಲ್ಯಕ್ಕೂ ಕಾರಣ ಆಗಿರೋದ್ರಿಂದ ಈ ಒಂದು ಐದನೇ ಮನೆಯ ಅಧಿಪತಿಯಾದ ಶನಿ ಇಲ್ಲಿದ್ದಾನೆ. ನೇರವಾದ ದೃಷ್ಟಿ ಶನೀಶ್ವರನದು ಸಮಸಪ್ತಕ ಶನಿ ಇರುವುದರಿಂದಾಗಿ ಕೆಲವರ ಕೌಶಲ್ಯಗಳು ಶುಕ್ರನ ಒಂದು ಪ್ರಭಾವದಿಂದ, ಶನಿಯು ಶುಕ್ರನ ಮಿತ್ರನಾಗಿರುವುದರಿಂದ ಅತ್ಯುತ್ತಮವಾದಂತಹ ನಿಮ್ಮ ಈಗಿನ ಒಂದು ಸಾಧನೆ, ಸಂಗೀತ ಇರ್ಬೋದು, ಚಿತ್ರಕಲೆ ಇರ್ಬೋದು, ನಾಟ್ಯ ಇರ್ಬೋದು, ಇತ್ಯಾದಿ ಎಲ್ಲ ರೀತಿಯಾದ ಕಲೆ ಏನಿದೆಯಲ್ಲ, ಈ ಕಲೆಯಲ್ಲಿ ಅತ್ಯುತ್ತಮವಾದ ಸಾಧನೆ ಮಾಡಿ ಜೀವನಕ್ಕೆ ಭದ್ರ ಬುನಾದಿ ಹಾಕಿಕೊಳ್ಳುವಂತಹ ಮಹಾ ಕಲಾವಿದರಾಗುವಂತಹ ಮತ್ತು ಅತ್ಯಂತ ನೈಪುಣ್ಯ ಶಕ್ತಿಯನ್ನು ಹೊಂದುವಂತಹ ಆಷಾಢ ಮಾಸ. ಒಂದು ಕ್ಷಣವೂ ಬಿಡದೆ ಅಧ್ಯಯನಕ್ಕಾಗಿ ಜ್ಞಾನಕ್ಕಾಗಿ ಹೋರಾಡಿ ಆ ಗುರುವಿನ ಅನುಗ್ರಹ ಮತ್ತು ಈ ಬುಧನ ಅನುಗ್ರಹದಿಂದ ನಿಮ್ಮ ಜೀವನ ಪಾವನವಾಗಿ ಬಿಡುತ್ತೆ. ಹಾಗಾಗಿ ಇಲ್ಲಿ ಏನು ಅಂತಂದರೆ ಶನಿಯು ಸಮಸಪ್ತಕನಾಗಿದ್ದರಿಂದ ಗಂಡ ಹೆಂಡತಿಯರಿದ್ದರೆ ದಯವಿಟ್ಟು ಸಮಸಪ್ತಕ ಶನಿ ಇದ್ದ ಸಮಯದಲ್ಲಿ ವಾದವಿವಾದಗಳನ್ನು ಮಾಡ್ಕೊಳ್ಬೇಡಿ. ಒಂದು ಕೈ ಚಪ್ಪಾಳೆ ಆಗೋದಿಲ್ಲ. ಹಾಗಾಗಿ ಯಾರು ಸಿಟ್ಟು ಮಾಡ್ತಾರೋ ಯಾರು ವಾದ ಮಾಡ್ತಾರೋ ಆ ಸಮಯದಲ್ಲಿ ಮತ್ತೊಬ್ಬರು ಸುಮ್ಮನೆ ಇರೋದು ಒಳ್ಳೆಯದು. ಸಮಸಪ್ತಕ ಶನಿ ಇನ್ನೂ ಎರಡೂವರೆ ವರ್ಷದ ಹತ್ತತ್ರ ಇದೆ. ಹಾಗಾಗಿ ಕನ್ಯಾ ರಾಶಿಯವರು ವಿವಾಹದ ವಿಚಾರದಲ್ಲಿ, ಪ್ರೇಮದ ವಿಚಾರದಲ್ಲಿ ಅನೇಕ ಗೊಂದಲಕ್ಕೆ ಒಳಗಾಗುವ ಎಲ್ಲ ಸಾಧ್ಯತೆಗಳಿದ್ದಾವೆ. ಹಾಗಾಗಿ ಇದನ್ನು ಸ್ವಲ್ಪ ಗಮನಿಸಿ. ಹಾಗಾಗಿ ಇನ್ನು ಈ ಒಂದು ಪಂಚಮದ ಅಧಿಪತಿಯೇ ಶನಿ ಸಪ್ತಮದಲ್ಲಿ ಇರುವುದರಿಂದಾಗಿ ಅತ್ ಮದುವೆ ಆದ ಮೇಲೂ ಕೂಡ ಅಧ್ಯಯನ ಯೋಗ ಮತ್ತು ನಿರಂತರವಾಗಿ ಅಧ್ಯಯನ ಯೋಗ, ವಿದೇಶದಲ್ಲಿ ಅಧ್ಯಯನ ಯೋಗಕ್ಕೆ ಅವಕಾಶ, ಇದು ಅತ್ಯುತ್ತಮವಾದ ಫಲ ಇದೆ. ಅದನ್ನು ನಿಮ್ಮ ಅವಕಾಶ, ನಿಮ್ಮ ವಯಸ್ಸು, ನಿಮ್ಮ ಅಧ್ಯಯನ ಪ್ರಗತಿ ಇದರ ಮೇಲೆ ಅವಲಂಬಿತವಾಗಿದೆ. ಆದರೆ ಅತ್ಯುತ್ತಮವಾದ ದಿನಗಳು, ಇದನ್ನು ಗಮನ ಇಡಬೇಕು. ಇನ್ನು ಆರನೇ ಮನೆಯಲ್ಲಿ ರಾಹು ಇರುವುದರಿಂದಾಗಿ ಆಹಾರವನ್ನು ಸರಿಯಾಗಿ ತೆಗೆದುಕೊಳ್ಳದೇ ಇದ್ದರೆ ಅತಿಯಾದಂಥ ಗ್ಯಾಸ್ಟ್ರಿಕ್ ಮತ್ತು ಕಾಲು ನೋವು ಇತ್ಯಾದಿಗಳು ಅತಿಯಾಗಿ ಬರುವಂಥ ಲಕ್ಷಣಗಳಿದ್ದಾವೆ, ನರದೌರ್ಬಲ್ಯಗಳಾಗುವಂಥ ಲಕ್ಷಣಗಳಿದ್ದಾವೆ. ಅದಕ್ಕೆ ಮುಖ್ಯವಾಗಿ ನಾಗನ ಆರಾಧನೆ. ನಮ್ಮ ಯೂಟ್ಯೂಬ್ನಲ್ಲಿ ಹೋದರೆ ಯಾವ ನಮ್ಮ ಯೂಟ್ಯೂಬಲ್ಲಿ ಪವರ್ಫುಲ್ ನಾಗಮಂತ್ರವನ್ನು ಕೂಡ ನಾವು ಅಲ್ಲಿ ಶಾರ್ಟಲ್ಲಿ ಹಾಕಿದ್ದೇವೆ. ಶಾರ್ಟ್ಸಲ್ಲಿ ಖಂಡಿತವಾಗಿ ಸಿಗುತ್ತೆ ನಿಮಗೆ, ಖಂಡಿತ ಹೋಗಿ ನೋಡಿ. ನಿರಂತರವಾಗಿ ಈ ರಾಹುವಿನ ಆರನೇ ಮನೆ ರೋಗಸ್ಥಾನದಲ್ಲಿರುವಂಥ ರಾಹುವಿನಿಂದಾಗಿ ನಿಮ್ಮ ಅನಾರೋಗ್ಯ ಕಂಡು ಬರ್ಬೋದು, ಸ್ಕಿನ್ ಪ್ರಾಬ್ಲಮ್ ಇತ್ಯಾದಿಗಳು, ಕಾಲುಗಳಿಗೆ ಅನೇಕ ವಿಧವಾದದ್ದು ದೋಷಗಳು ಉಂಟಾಗಬಹುದು. ಹಾಗಾಗಿ ನೀವು ಅದನ್ನು ಪಠನೆ ಮಾಡ್ತಾ ನಾಗನ ಆರಾಧನೆ ಮಾಡ್ತಾ ಬಂದರೆ ಅದರ ಪ್ರಮಾಣ ಕಡಿಮೆ ಆಗುತ್ತೆ. ಸರಿಯಾದ ಔಷಧವನ್ನು ಉಪಚಾರವನ್ನು ಮಾಡಿಕೊಳ್ಳಿ. ಅಷ್ಟಮಾಧಿಪತಿ ಕೂಡ ವೇದಲಿರಿಂದ ಮೊದಲು ಹೇಳಿದೆ, ಜಾತಕ ತೋರಿಸ್ಕೊಳ್ಳಿ. ಕಂಟಕ ಇದ್ದರೆ ಸ್ವಲ್ಪ ಎಚ್ಚರ ಬೇಕು. ತಲೆಯ ಭಾಗಕ್ಕೆ ಏಟಾಗೋದು, ಹೊಟ್ಟೆಯ ಭಾಗಕ್ಕೆ, ಬೆನ್ನಿನ ಭಾಗಕ್ಕೆ ಏಟಾಗುವ ಸಾಧ್ಯತೆ ಕೆಲವರಿಗೆ ಇರುವುದರಿಂದ ನಿಮ್ಮ ಜಾತಕ ಪರಿಶೀಲನೆಯಿಂದ ಮಾತ್ರ ಅದನ್ನು ಕಂಡುಕೊಳ್ಳೋದಕ್ಕೆ ಸಾಧ್ಯ. ಅದರ ಬಗ್ಗೆ ದಯವಿಟ್ಟು ಗಮನ ಕೊಡಿ. ಇನ್ನು ಭಾಗ್ಯದಲ್ಲಿ ಶುಕ್ರ ಈಗಾಗಲೇ ಹೇಳಿದ್ದೇನೆ. ದಶಮದಲ್ಲಿ ರವಿಯ ಒಂದು ಪ್ರಾಧಾನ್ಯತೆ, ವ್ಯಯಾಧಿಪತಿಯಾದಂತಹ ರವಿಯು ಹನ್ನೆರಡನೇ ಮನೆ ಅಧಿಪತಿ ಅಂತ ರವಿ ಹತ್ತನೇ ಮನೆಯಲ್ಲಿರುವಂಥದ್ದು. ಕಳೆದು ಹೋದ ಉದ್ಯೋಗ ಮತ್ತೆ ಸಿಗುವಂಥ ಯೋಗ. ಯಾವುದೆಲ್ಲ ಕಳ್ಕೊಂಡಿರ್ತೀರೋ ಯಾವುದೊಂದಿಷ್ಟು ಬರುವುದಿರುತ್ತೆ ಕರ್ಮಸ್ಥಾನಗಳು, ನೀವು ಮಾಡಿದ ಕೆಲಸಕ್ಕೆ ದುಡ್ಡು ಬರದೇ ಇದ್ದಿರ್ಬೋದು, ಕೊಟ್ಟಂಥ ದುಡ್ಡು ಪುನಃ ಪಡೀಲಿಕ್ಕೆ ಆಗಿಲ್ಲದೆ ಇರ್ಬೋದು. ಈ ಸಮಯದಲ್ಲಿ ನಿಮ್ಮ ಪ್ರಯತ್ನ ಅತಿ ಉತ್ತಮವಾಗಿ ಫಲ ಕೊಡುವ ಎಲ್ಲ ಸಾಧ್ಯತೆಗಳಿದೆ. ಬಟ್ ಆದರೆ ನೀವು ಹೇಗೆ ವರ್ತಿಸ್ತೀರಿ, ಯಾವ ಸಂಸ್ಕಾರದಿಂದ ವರ್ತಿಸ್ತೀರಿ ಅನ್ನೋದ್ರ ಮೇಲೆ ಗುರು ಅಸ್ತ ಆಗಿದ್ದಾನೆ. ಹಾಗಾಗಿ ಇಲ್ಲಿ ಸ್ವಲ್ಪ ಎಚ್ಚರಿಕೆಯಿಂದ ವ್ಯವಹಾರ ಮಾಡಿದರೆ, ಗುರು ಪ್ರಾರ್ಥನೆಯನ್ನು ಮಾಡ್ಕೊಂಡು ಮಾಡಿದರೆ ನಿಮ್ಮ ಬರುವಂಥ ಹಣಕಾಸು ಪುನಃ ಬರುವಂಥ ಯೋಗ, ಕಳೆದುಕೊಂಡದ್ದು, ತಂದೆಯ ಜೊತೆಗೆ ಅಸಮಾಧಾನ ಇದ್ದರೆ ಅದು ಸರಿಯಾಗುವಂಥದ್ದು, ಎಲ್ಲ ಯೋಗಗಳು ಈ ಒಂದು ಕನ್ಯಾ ರಾಶಿಯವರಿಗೆ ಅತ್ಯುತ್ತಮವಾಗಿ ಕಂಡು ಬರ್ತಾ ಇದೆ. ರವಿ ಮತ್ತೆ ಈಗ ಈ ಒಂದು ಹದಿನಾರು ಏಳು ಇಪ್ಪತ್ತೈದು ಕಟಕಕ್ಕೆ ರವಿ ಪ್ರವೇಶ ಆಗ್ತಾ ಇದ್ದಾನೆ. ಕರ್ಕಾಟಕ ಸಂಕ್ರಮಣ. ರವಿ ಮತ್ತು ಬುಧ ನಿಪುಣ ಯೋಗವಾಗಿ ಹನ್ನೊಂದನೇ ಮನೆಯಲ್ಲಿರುವುದರಿಂದಾಗಿ ನಿಮ್ಮ ಎಲ್ಲ ನೈಪುಣ್ಯ ಏಕಾದಶದ ಸಂಪೂರ್ಣ ಫಲವನ್ನು ನೂರಕ್ಕೆ ನೂರಕ್ಕೆ ನೂರರಷ್ಟು ನಿಮ್ಮ ನೈಪುಣ್ಯಕ್ಕೆ ಬೆಲೆ ಸಿಗುವಂತಹ ಮಹಾಯೋಗ. ಇದನ್ನು ಬಳಸಿಕೊಳ್ಳಿ ದಯವಿಟ್ಟು. ಇದರಿಂದ ಸಮಾಜವೂ ಕೂಡ ಉದ್ಧಾರ ಆಗುತ್ತೆ, ನೀವು ಕೂಡ ಉದ್ಧಾರ ಆಗ್ತೀರಾ. ಹಾಗಾಗಿ ಇನ್ನು ಹನ್ನೆರಡನೇ ಮನೆ ಕುಜಕೇತು ಈಗಾಗಲೇ ಹೇಳಿದ್ದೇವೆ. ಈ ಕುಜ ರಕ್ತಕಾರಕನಾಗಿ ತಿನ್ನಂಥ ಆಹಾರ ಓವರ್ ಡೈಜೆಷನ್ ಆಗೋದು ಅಥವಾ ಡೈಜೆಷನ್ ಆಗದೇ ಇರುವಂಥದ್ದು ಇತ್ಯಾದಿಗಳೆಲ್ಲ ಆಗುವುದರಿಂದಾಗಿ ಇದರ ಬಗ್ಗೆ ಹೆಚ್ಚಿನ ಗಮನ ಕೊಡಿ. ಹಾಗೆಯೇ ಇಷ್ಟು ಹೊತ್ತು ನೀವು ಈ ಒಂದು ನಮ್ಮ ರಾಶಿ ಫಲವನ್ನು ಕನ್ಯಾ ರಾಶಿಯವರು ನೋಡಿದ್ರ ನೋಡಿದಂಥ ತಮಗೆಲ್ಲ ಆತ್ಮೀಯ ಧನ್ಯವಾದಗಳು. ಹಾಗೆ ಅತಿ ಹೆಚ್ಚು ಜನರಿಗೆ ನೀವು ಈ ವಿಡಿಯೋವನ್ನು ತಲುಪಿಸುವ ಮೂಲಕವಾಗಿ ಬಹುಶಃ ಈ ಒಂದು ಮನಸ್ಸನ್ನು ಪ್ರಾಬಲ್ಯತೆಗೊಳಿಸುವ, ಅವರ ಜೀವನ ಸುಗಮವಾಗಲಿ ಎಂದು ಬಯಸುವ ನಿಮ್ಮ ವಿಶಾಲ ಮನೋಭಾವನೆ ಶೇರ್ ಮಾಡುವ ಮೂಲಕವಾಗಿ ಇಲ್ಲಿ ವ್ಯಕ್ತವಾಗ್ತದೆ ಅಂತ ನಾನು ಸಂಪೂರ್ಣ ವಿಶ್ವಾಸದೊಂದಿಗೆ ಈ ಒಂದು ವಿಡಿಯೋವನ್ನು ಕೊನೆ ಮಾಡ್ತಾ ಇದ್ದೇನೆ. ಧನ್ಯವಾದಗಳು ಮಿತ್ರರೇ.